ಇದುವರೆಗೆ ಸರಿಯಾಗಿ 11 ಗಂಟೆದಿಂದ ಸಾಯಂಕಾಲ ಸರಿಯಾಗಿ ಎಷ್ಟಾಗೈತೆ ಅಂದ್ರೆ ಇವತ್ತು ಟೈಮ 7 ಗಂಟೆ 20 ನಿಮಿಷ ಆಗ್ಯದ. ಇಲ್ಲಿವರೆಗೂ ತಾವೆಲ್ಲರೂ ತಾಳ್ಮೆದಿಂದ ಹಾಡ ಕೇಳಕ್ಕೆ ಬಂದಿದ್ದೀರಿ, ತಾಳ್ಮೆದಿಂದ ಹಾಡನ್ನು ಕೇಳಿದಿದ್ದೀರಿ. ಯಾಕಂತ ಕೇಳಿದ್ರೆ ಕುಸ್ತಿಪ ಅಂತ ಕೇಳಿದ್ರೆ ಒಬ್ರು ಸೋಲ್ಬೇಕು, ಒಬ್ರು ಗೆದಿಬೇಕು. ಗೆದ್ದಾವ ಸೋಲ್ತಾನ, ಸೋತಾವನ ಗೆದಿತಾನ. ಇದು ಸೃಷ್ಟಿ ನಿಯಮ. ಒಂದು ಸ್ಟೇಜ್ನಾಗ ಇವ್ರು ಗೆದಿಬೋದು, ಒಂದು ಸ್ಟೇಜ್ನಾಗ ಅವ್ರು ಗೆದಿಬೋದು. ಇದು ಸೃಷ್ಟಿ ನಿಯಮ. ವಾಕ್ವಾದ ಮಾಡಬೇಕು. ವಾಕ್ವಾದ ಎರಡೂ ಟೀಮ್ದವ್ರು ಮಾಡಿದ್ದಾರೆ. ಅದಕ್ಕೆ ತೀರ್ಮಾನ ಏನು ಕೊಡ್ಬೇಕಲ್ಲ, ನಮ್ಮ ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು ಮಾರಾಪುರದ ಯಂಕನ್ ಗುರುಗಳು, ನಾನು ರಾಯಬಾಗ್ ತಾಲೂಕದಿಂದ ಗಂಟಿ ಸರ್ ಬಂದಿದ್ದೀನಿ. ಬಂದು ಇವತ್ತು ಮುಂಜಾನೆಯಿಂದ ಹಿಡಿದು ಸಾಯಂಕಾಲ ತನಕ ನಾವು ಹಾಡ್ಕಿ ಹೆಂಗೆ ನಡೆಸಬೇಕು ನಿಯಮ ಪ್ರಕಾರ ಎಲ್ಲ ನಿಯಮಾವಳಿಗಳ ಪ್ರಕಾರ ನಡೆಸೀವಿ. ನಮ್ಮ ನಿಯಮಾವಳಿ ಪ್ರಕಾರ ಅಂಪೈರ್ ತೀರ್ಮಾನವೇ ಕೊನೆ ತೀರ್ಮಾನ ಅನ್ನತಕ್ಕಂಥ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾವು ಸೋಸಿ ನೋಡಿ ಮಾಡ್ತಿರ್ತೀವಿ. ಎರಡೂ ಟೀಮ್ ಏನಪ್ಪ ಅಂತ ಕೇಳಿದ್ರೆ ಯಾವುದ್ರಾಗೂ ಕಡಿಮೆ ಇಲ್ಲ. ಇವತ್ತು ಹೆಣ್ಣು ಹಾಡ್ತಕ್ಕಂಥ ಅವಿ ತಾಳ ರಾಗ ಲಯಬದ್ಧವಾಗಿ ಕೊನೆ ಪದ್ಯವನ್ನು ಹಾಡಿದ್ರು. ಪೊಲೀಸ್ ಸಾಹೇಬ್ರು ಎಲ್ಲಿದ್ದಾರೆ, ಅವ್ರು ಮೊದಲಾಗಿ ತಲೆ ಎಲ್ಲಾಡಿಸ್ತಿದ್ರು, ಹಂಗೆ ಹಾಡಿದ್ರು ಮಟ್ಟಿದಾಳ ಸಂಗೀತಗ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಲಾಸ್ಟ್ ಪದ್ಯ ಭಾಳ ಭಾರಿ ಸುಂದರವಾಗಿ ಅಂದ್ರೆ ರಾಗರಸ ಪದ ಕಸ ಮಾಡಿ ಹಾಡಿದಳು. ಇಲ್ಲೇ ಯಾರಂತ ಕೇಳಿದ್ರೆ ನಿಮ್ಮ ಕಬ್ಬೂರು ಗ್ರಾಮದ ರಾಯಪ್ಪ, ಕಬ್ಬೂರು ಗ್ರಾಮದ ಅದಕ್ಕೆ ವಸ್ತಾದದಾನ ಈ ಮ್ಯಾಳಿಗೆ ಭಾಳ ಅದ್ಭುತವಾಗಿರ್ತಕ್ಕಂಥ ಕಲಾವಂತ ಅವನು. ಮೊದಲ ಹಾಲು ಮತದಾಗ ಹಾಡ್ತಿದ್ದ, ಹಾಲು ಮತದಾಗನೂ ಅವನು ಎತ್ತಿದ ಕೈಯ. ಹಾಲು ಮತ ಮುಗಿಸ್ಕೊಂಡು ಈಗ 18 ಪುರಾಣಗಳನ್ನು ಕೂಡಿಸಿ 18 ಪುರಾಣಗಳ ಜೊತೆ ಸಡ್ಡು ಹೊಡೆದು ಹಾಡ್ಲಿಕ್ಕತ್ತಿದ್ದಾನೆ. ಹತ್ತತ್ತು ಇವರು ಬಿಡಿಸ್ಯಾರ, ಅವರು ಬಿಡಿಸ್ಯಾರ. ಲಾಸ್ಟ್ ಪ್ರಶ್ನೆಗೊಳಗೆ ಹಾಕಂದೀವಿ, ಅದೇನೇನೋ ಆಗಿ ಯಾಕಂತ ಕೇಳಿದ್ರೆ ಒಬ್ರು ಸೋಲ್ಬೇಕು, ಒಬ್ರು ಗೆದಿಬೇಕು. ಯಾಕಂತ ಕೇಳಿದ್ರೆ ಒಂದ ಒಂದು ಹೇಳಿದ ಲಾಸ್ಟ, ಸರ್ ನೀವು ಭಂಡಾರ ಹಿಡಿದು ಹೌದೇನ್ರಿ ನಮ್ಮದು ಹೋಗ್ಲಿ ಅಂದ. ಹೋಗ್ಲಿ ಅಂದದಕ್ಕೆ ಅವ್ನು ದೊಡ್ಡ ಗುಣಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಯಾಕಂದ್ರೆ ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ಯದ. ನಿಮಗೆಲ್ಲರಿಗೂ ಗೊತ್ತದ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ತದ. ಯಾಕಂತ ಕೇಳಿದ್ರೆ ಇದು ಭಂಡಾರ ಅಂದ್ರೆ ಬೆಂಕಿ ಇದ್ದಂಗೆ, ಯಾರೂ ತಪ್ಪು ಮಾಡಕ್ಕೆ ಸಾಧ್ಯ ಇಲ್ಲ. ಇವತ್ತು 14 ವರ್ಷ ಹಿಂದ್ಗಡೆ, 10 ವರ್ಷ ಹಿಂದ್ಗಡೆ ಮಾರಾಪುರ ಹೆಂಕಪ್ಪ ಹಾಡಿಕೆ ಹಾಡೋದಿಲ್ಲ ಅಂತೇಳಿ ಭಂಡಾರ ಹಿಡ್ದ. ಅಂದಿಂದ್ರೆ ಇನ್ನೂ ತನಕ ಹಾಡ ಹಾಡಿಲ್ಲ ನಾವು. ಕಮಿಟಿ ನಿರ್ಣಯ ಕಷ್ಟ ಬರ್ತಾನೆ. ಯಾಕಂದ್ರೆ ಭಂಡಾರದಾಗ ಅಂಥದ್ದೊಂದು ಶಕ್ತಿ ಅದ ಸರ್. ಅದಕ್ಕಾಗಿ ಭಂಡಾರಕ್ಕೆ ಧಕ್ಕೆ ತರೋದು ಬೇಡ. ಅದಕ್ಕಾಗಿ ಒಳ್ಳೆಯ ವಿಚಾರಗಳಿಂದ ನಿಮ್ಮ ನಿಮ್ಮ ಏನೇನೋ ನೀವು ಜಾಣ್ರದರಿ, ಅವರು ಜಾಣ್ರದರಿ, ಪ್ರಶ್ನೆಗಳನ್ನು ಬಿಡಿಸಿದ್ದೀರಿ. ಅದು ಏನಪ್ಪ ಅಂತ ಕೇಳಿದ್ರೆ ಒಂದು ಸ್ಟೇಜ್ನಾಗ ಹೋಗ್ತೈತಿ, ಒಂದು ಸ್ಟೇಜ್ನಾಗ ಬರ್ತೈತಿ. ಇವತ್ತು ಹಾಡ್ಕಿ ಒಳಗೆ ರಾಗಲಯಬದ್ಧವಾಗಿ ಇವರು ಚಂದಾಗಿ ಹಾಡಿದಾಳ. ಆ ಕಡೆ ಬರ್ತಕ್ಕಂಥ ಸೃಷ್ಟಿನೂ ಕೂಡ ತನಗೆ ಎಷ್ಟು ಗುರುನಾಥ ಕೊಟ್ಟಾನೋ ಅಷ್ಟು ವಸ್ತಾದಗಳು ವಾಕ್ವಾದ ಮಾಡಿದ್ದಾರೆ. ರಾಮಚಂದ್ರ ವಡ್ರಟ್ಟಿ ಹೇಳಿ ಇನ್ಕಿಳ ಸಂದಿಗೆ ಬಂದು ಫುಲ್ ಅಗದಿ ಏನು ಜಗಳಾಡ್ತಾರೆ ಅನ್ನಬೇಕು ಸರ್. ಯಾಕಂದ್ರೆ ನಿಮಗೆ ರುಚಿ ಹತ್ತಬೇಕು, ಮಾಡಬೇಕು, ವಿಷಯಗಳ ಅಗಿದಾಗನ ಗೊತ್ತಾಗೋದು. ಹಸಿ ಗೋಡ್ಯಾಗ ಹಳ್ಳ ಹೋಗಿದ್ರೆ ನಡ್ಬೇಕದ ಅಂದ್ರೆ ಅದಕ್ಕೆ ಹಳ್ಳ ಒಗದಂಗತ್ತೀವಿ. ಒಮ್ಮೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗರಡಿ ಮನ್ಯಾಗ ನಿತ್ತು ಸಡ್ಡು ಹೊಡೆದಂದ್ರ ಹಾಳು ಗೋಡ್ಯಾಗಿನ ಹಳ್ಳು ಹುಚ್ಚು ಬೀಳ್ತಿದ್ದತ್ತ ಬಂಧುಗಳೇ. ಹಂಗೆ ಸಡ್ಡು ಹೊಡಿತಿದ್ದತ್ತ, ಹಂಗೆ ಸಡ್ಡು ಹೊಡಿತಿದ್ದತ್ತ. ಇವು ಹಾಡ್ಕಿಗಳ ಹಂಗದಾವ ಬಂಧುಗಳೇ. ಇವತ್ತು ಹಾಡ್ಕಿದ್ರೊಳಗೆ ಏನಂತ ಕೇಳಿದ್ರೆ ಆ ಕಡೆ ನಮ್ಮ ಯಾವ್ರಂತಕ್ಕೆ ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಗೋವಿನಕೊಪ್ಪದ ಸೃಷ್ಟಿಗೆ ಕಮಿಟಿ ವತಿಯಿಂದ ನಿರ್ಣಾಯಕರ ಪರವಾಗಿ ಬಂಗಾರ ಅವರಿಗೆ ಕೊಡ ಮಾಡಲಾಗುವುದು. ಈ ಗಜಾನನ ಕಮಿಟಿ ಅಧ್ಯಕ್ಷರು, ಶ್ರೀ ಗಜಾನನ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ವಿರೂಪಾಕ್ಷಣ್ಣ ಕಾಡಪ್ಪ ವಿಜಯನಗರ್ ಎಲ್ಲಿದ್ದಾರೆ ವಿರೂಪಾಕ್ಷಣ್ಣ? ಅಣವ ವಿರೂಪಾಕ್ಷಣ್ಣ ಸರ್ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಕಲಾವಿದರಿಗೆ ಬಂಗಾರ ಇಡೋದಂದ್ರೆ ಅಷ್ಟು ಈಸಿ ಇಲ್ಲ, ಅಷ್ಟು ತಲೆನೋವು ಆಗಿರ್ತದೆ ಸರ್. ಎಲ್ಲಾನು ಅಧ್ಯಕ್ಷನೇ ಅದಕ್ಕೆ ಮಾಡಿರ್ತೀವಿ ಅಂದ್ರೆ ಎಲ್ಲಾನು ಸಹನ ಶಕ್ತಿ ನಿಮ್ಮಲ್ಲಿ ಇರ್ಬೇಕು ಸರ್. ಅದಕ್ಕಾಗಿ ಅಧ್ಯಕ್ಷ ಮಾಡಿರ್ತೀವಿ. ಸಹನದಿಂದ ದೇಶಕ್ಕೆ ಸ್ವತಂತ್ರ ಸಿಕ್ತತ್ತ, ತಾಳ್ಮೆದಿಂದ ಜಗತ್ತನ್ನು ಗೆದ್ದತ್ತ. ಇದು ಚಾಣಕ್ಯನ ನೀತಿ. ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಾರುತಿ ಬಸಪ್ಪನ ಸಿರಟ್ಟಿ ಹೇಳಿದಾರೆ. ಮಾರುತಿಯನ್ನ ಬಸಪ್ಪ ಸಿರಟ್ಟಿ ಅವರು ಭಾಳ ನೀವು ಗೌರವಪೂರ್ವಕವಾದಂತಪ್ಪ. ಹಿಂಗೆ ನಿಮ್ಮ ಕಮಿಟಿ ಸೂರ್ಯಚಂದ್ರ ಆಕಾಶ ಇರುವವರೆಗೆ ಎಲ್ಲರನ್ನೂ ಕರ್ಕೊಂಡು ಮಾಡ್ಬೇಕು. ಯಾಕಂದ್ರೆ ಸಹನ ಶಕ್ತಿ ಯಾರು ಸಹನ್ ಇರ್ತದಲ್ಲ ಅವ್ನು ಭಗವಂತ ಅವ್ರನ್ನ ಬಳಸ್ತಾನೆ. ಈ ಡಬಾಜ್ ಕಾಕ ಒಂದು 20 ಸರಿ ಫೋನ್ ಹಚ್ಚಿರ್ಬೇಕು ನನಗೆ ಹೆಂಗಪ್ಪ ಕಾಕ. ಒಟ್ಟು ನಾವು ಕಮಿಟಿ ಮಾಡ್ತೀವಿ ಸುಮ್ಮನೆ ಸರ್, ಏನಾಗೋದಿಲ್ಲ, ಎಲ್ಲರೂ ಮಾಡೋಣ. ಯಾಕಂದ್ರೆ ಅವ್ರು ಎಲ್ಲ ಸರ್ವ ಸದಸ್ಯರು ಕೂಡಿಕೊಂಡು ಈ ಗಜಾನನ ಕಮಿಟಿ ಹೆಂಗೈತೆ ಅಂತ ಕೇಳಿದ್ರೆ ಹನಿ ಹನಿ ಕೂಡಿದರೆ ಹಳ್ಳ, ತನಿ ತನಿ ಕೂಡಿದರೆ ರಾಶಿ ಅಂತ ಹೇಳ್ತೀವಿ. ಹಂಗೆ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಕೂಡಿಸಿ ಇವತ್ತು ಕಮಿಟಿ ಸೂರ್ಯಚಂದ್ರ ಆಕಾಶ ಇರೋರಿಗೆ ಬೆಳೆದದ. ನಿಮ್ಮ ಕಮಿಟಿ ಹಿಂಗೆ ಉತ್ತರ ಉತ್ತರ ಗೋತ್ರ ಹೋಲಿ ಒಳ್ಳೆಯ ಏನಪ್ಪ ಅಂತ ಕೇಳಿದ್ರೆ ಒಳ್ಳೆಯ ಈ ಕಮಿಟಿ ಹಂಗೆ ಮಾಡೆಲ್ ಎಲ್ಲ ಕಡೆ ಆಗ್ಬೇಕಂತ ಹೇಳಿ ನಮ್ಮದೊಂದು ವಿನಂತಿ ಅದ. ಎಲ್ಲ ಕಮಿಟಿ ಅವ್ರು ಸೇರ್ಕೊಂಡು, ಅಧ್ಯಕ್ಷರು ಉಪಾಧ್ಯಕ್ಷರು ಸೇರ್ಕೊಂಡು, ವೆಂಕಪ್ಪನವರು ಗುರುಗಳು, ನಮ್ಮ ಗುರುಗಳು ಯಾಕಂದ್ರೆ ನನಗೇನು ಮಾರ್ಗದರ್ಶನ ಮಾಡ್ಯಾರ ಅದನ್ನು ಮಾಡ್ತಿರ್ತೀವಿ ಸರ್. ಯಾಕಂದ್ರೆ ಯಾರ್ಯಾರಿಗೂ ನ ಗುರು ರಧಿಕಮ್ ಅಂತ ಹೇಳ್ತೀವಿ. ಗುರುವಿನಕ್ಕಿಂತ ದೊಡ್ಡದಾದ ವಸ್ತು ಮತ್ತೊಂದು ಜಗತ್ತಿನಾಗಿಲ್ಲ. ಗು ಅಂದರೆ ಕತ್ತಲೆ, ರು ಅಂದರೆ ಪ್ರಕಾಶಮಾನವಾದಂತೆ ಬೆಳಕ. ಬೆಳಕನ್ನು ಓಡಿಸಿ ಕತ್ತಲೆಯನ್ನು ಓಡಿಸಿ ಬೆಳಕನ್ನು ನೀಡ್ತಕ್ಕಂಥ ತಾಕತ್ತು ಯಾರಲ್ಲಿದ್ದಾರೆ? ಗುರುವಿನಲ್ಲದ. ಅಂಥ ಗುರು ಬಂದಿದ್ದಾನೆ. ಬಂಧುಗಳೇ, ಕೈಯಲ್ಲಿ ಗನ್ ಹಿಡ್ದ ಗಡಿ ಕಾಯವ ಸೈನಿಕ, ಕೈಯಲ್ಲಿ ನೇಗಲಿಡಿದು ವಿಶ್ವಕ್ಕೆ ಅನ್ನ ಹಾಕವ ಸೈನಿಕ, ಕೈಯಲ್ಲಿ ಚಾಕ್ಪೀಸ್ ಹಿಡಿದು ವಿದ್ಯಾರ್ಥಿಗಳ ಭವಿಷ್ಯ ಬರೆಯುವ ಶಿಕ್ಷಕ, ಸೈನಿಕ, ಶಿಕ್ಷಕ, ಮತ್ತೆ ಏನಾಯ್ತು ಕೃಷಿಕ ಅಂತ ಹೇಳ್ತೀವಿ. ಈ ಮೂರು ಮಂದಿಗೆ ಗೌರವ ಕೊಡೋದ್ರೊಂದಿಗೆ ಗಡಿ ಭಾಗದಾಗ ಗನ್ ಹಿಡಿದ ಸೈನಿಕ ಗೌರವ ಕೊಟ್ರೆ ಒಳಗೆ ದುಷ್ಟರನ್ನು ದೂರ ಸರಿಸಿ ಶಿಷ್ಟರಿಗೆ ಬಾಳ್ವೆ ಕೊಡೋರು ಯಾರಂದ್ರೆ ಪೊಲೀಸ್ ಇಲಾಖೆ ಸಾಹೇಬರು ಬಂದಿದ್ದಾರೆ. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್. ಯಾಕಂದ್ರೆ ಕೇಳಿದ್ರೆ ಅದಕ್ಕೆ ಬೆಲೆ ಬೇರೆ ಇದೆ ಸರ್. ಇದು ಶಾಂತಿಯ ಸಂಕೇತ. ಎಲ್ಲಿ ಇರ್ತಾರಲ್ಲ ದುಷ್ಟರು ಅಲ್ಲಿ ದೂರ ಸರಿಸ್ತಕ್ಕಂಥ ಕೆಲಸ ನಮ್ಮ ಸಾಹೇಬರು ಮಾಡ್ತಾ ಇದ್ದಾರೆ. ಅವ್ರು ಬಂದಿದ್ದಾರೆ. ಅವ್ರ ಹೆಸರು ಹೇಳಿ ಸರ್. ಗಿಡ್ಡಾಪುರ್ ಸರ್ ಹೆಸರು. ಅವರು ಗಿಡ್ಡಾಪುರ್ ಸರ್ ಅವ್ರ ಸಾಹೇಬರು ನಮಗೆ ಗರೆ ಕೊಟ್ಟು ಅಲ್ಲಿ ನಮ್ಮ ಕಡೆ ಬಂದು ಯಾರು ದನಗಿ ಮಾಡ್ತಾರೋ ಅವ್ರನ್ನ ಅಲ್ಲೇ ಸರಿಸಿ ಸೈಡ್ ಮಾಡಿರಿ ಸರ್, ಚಂದಂಗೆ ಹಾಡಿಕೆ ಮಾಡಿರಿ ಅಂತ ನಮಗೂ ಕೂಡ ಸೂಚನೆಗಳು ಕೊಟ್ಟಿದ್ದೀರಿ ಸಾಹೇಬ್ರು. ಹಿಂಗೆ ನೀವು ಪ್ರತಿ ವರ್ಷ ನಮ್ಮ ಕಾರ್ಯಕ್ರಮಗಳಿಗೆ ಬರ್ತಿರ್ಬೇಕು. ನಮ್ಮ ಡೋಳಿನ ಹಾಡಿನಾಗ ಸ್ವಲ್ಪ ಇರ್ತಾವೆ ಸರ್, ಅಲ್ಲಿದಲ್ಲೇ ನಾವೇನು ಯಾರೂ ಜಗಳ ಆಡೋದಿಲ್ಲ, ಮತ್ತೆ ಹೋಗೋ ಮುಂದೆ ಎಲ್ಲ ಒಂದಿರ್ತೀವಿ. ಆದ್ರೆ ಯಾಕಪ್ಪ ಅಂದ್ರೆ ಸ್ಟೇಜ್ ಸ್ಟೇಜ್, ಕುಸ್ತಿ ಕುಸ್ತಿನ, ಮನ್ಯಾಗ ಏನು ಬೇಕಾದ್ ಮಾಡಬಾರ್ಬೇಕು ಅಂಥದ್ರೊಳಗೆಲ್ಲ ಸಣ್ಣ ರೀತಿ ಕೊಟ್ಟಿದ್ದಕ್ಕಾಗಿ ನಿಮಗೂ ಕೂಡ ಧನ್ಯವಾದಗಳು. ಶಾಂತ ರೀತಿಯಿಂದ ಕೂತು ಇಲ್ಲಿ ತನಕ ಪ್ರೇಕ್ಷಕರ ಭಾಗವಹಿಸಿದಿರಲ್ಲ, ನಿಮಗೂ ಕೂಡ ತಮ್ಮ ಯೂಟ್ಯೂಬನ್ನು ನೀವು ಸೌದತ್ತಿಯಿಂದ ಬಂದು ಏಳಾದ್ರೂ ಇನ್ನೂ ಇಲ್ಲಿ ನಿಂತಿ ಎಲ್ಲರೂ ನಮ್ಮಲ್ಲಿ ಅವ್ರು 6 ಗಂಟೆಗೆ ಹೋಗಿಬಿಡ್ತಾರೆ. ನಿನಗೂ ಕೂಡ ಬಾಳುಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ.
ಸುರೇಶನ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಗೌರವಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಿ. ಓಕೆ ಸರ್, ಇನ್ನು ಇಬ್ಬರು ಪ್ರೇಕ್ಷಕರಿಗೆ ನಮ್ಮ ಗಜಾನನ ಕಮಿಟಿ ವತಿಯಿಂದ ತುಂಬ ಹೃದಯದ ಹಾರ್ದಿಕವಾದಂಥ ಅಭಿನಂದನೆಗಳು ಸಲ್ಲಿಸೋದೇನೆ. ನಮ್ಮಲ್ಲಿ ಯಂಕಾಪ್ ಮಾಸ್ತರಪ್ಪ ಅಂದ್ರೆ ನಿಮ್ಗೆ ಸಿಟ್ಟು ಬರ್ಬೋದು, ಆದ್ರೆ ಸತ್ಯಕ್ಕಾಗಿ ಮಾತ್ರ ಸಿಟ್ಟಲೆ ಮಾತಾಡ್ತಾರೆ ಅವರು. ಎಂದೂ ಯಾರಿಗೂ ಅನ್ಯಾಯ ಮಾಡಿಲ್ಲ. ಇವತ್ತು ನಾನೇ ಒಂದು ಸ್ಟೇಜ್ ನಮ್ಮ ತಮ್ಮ ಹಾಡ್ತಿದ್ದ ಮಾರುತಿ ಗಂಟಿನ ಇಲ್ಲಿ ನಾಲ್ಕೈದು ಸರಿ ಬಂದು ಹೋಗಿದ್ದೇನೆ ಸರ್ ಈ ಊರಿಗೆ. ನಾವು ಹಾಡು ಮುಂದೆ ಪ್ರಶ್ನೆ ತಪ್ಪತ್ತೇವೆ ಮಾಸ್ತರ್, ಅದು ನಮ್ಮ ಹೊಡಿಬೇಡ ಅಂತಂದ್ರೆ ನಾವು ಎದ್ದು ಹೊಡೆದಿಲ್ಲ ಸರ್. ಪ್ರಶ್ನೆ ತಪ್ಪತ್ತು ಬಿಡು, ಏ ಮಾಸ್ತರ್ ಈ ಸ್ಟೇಜ್ ನಮ್ಮದು ಹೋಗೈತೋ ಕೊಟ್ಟು ಬಿಡು ಡಾಲ್ ಅಂದ್ರೆ ನಾನೇ ಡಾಲ್ ಎತ್ತಿ ಕೊಟ್ಟೇನೆ ಸರ್. 10 ಸರಿದಾಗ ನಮ್ಮದನ್ನು ಒಂದು ಸರಿ ಎರಡು ಸರಿ ಹೋಗುದ ಸರ್. ಅದನ್ನೆಲ್ಲ ನಾನೇ ಗೆದಿಬೇಕಂತ ಇರುವುದಿಲ್ಲ. ನಮ್ಮ ಗುರುಗಳು 18 ಪುರಾಣದಾಗ ಮಾರಾಪುರಿ ಅಂಕಪ್ಪ, ಕಪರಟ್ಟಿ ಅರ್ಜುನ, ತಪ್ಸಿ ಸಿದ್ದನಗೌಡ ಅಂದ್ರೆ ಇವರೆಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗೆ ಸರ್. ಏನು ನಮ್ಮ ಮೆಳವಂಕಿ ಮುತ್ತಪ್ಪ ಮಾಸ್ತರ ಎಲ್ಲ ಅದಾರ ಸರ್, ಭಾಳ ಜನ ಇದ್ದಾರೆ. ಈಗ ಸದ್ಯ ರೆಡಿ ಆಗಿದೆ ಸರ್ ನಮ್ಮ ಯಾರಂದ್ರೆ ನಾಗನೂರು ಮಲ್ಲು ಮಾಸ್ತರ್ ಅವ್ರ ಟೀಮ್ ಎಲ್ಲ ಭಾಳ ಟೀಮ್ ಅದ ಸರ್. ಇದು ಒಂದೇ ಟೀಮಲ್ಲ ಎರಡೇ ಟೀಮಲ್ಲ, ಇಂಥವು ಎಲ್ಲ ಕಲಾವಿದರು ಕೂಡ ಇಲ್ಲಿ ಬಂದಿದ್ದೀರಿ ಸರ್. ಇಲ್ಲಿ ಬಂದಿದ್ದೀರಿ, ನಿಮ್ಮ ಪ್ರಯತ್ನ ಮಾಡಿದ್ದೀರಿ. ನಿಮ್ಮ ಪ್ರಯತ್ನ ತಂಡಕ್ಕೆ ತುಂಬ ಹೃದಯದ ಎಲ್ಲರಿಗೂ ಧನ್ಯವಾದಗಳು, ಪ್ರೇಕ್ಷಕರಿಗೂ ಕೂಡ ಧನ್ಯವಾದಗಳು. ಈಗ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡ್ಕೊಂಡು ಬಂಗಾರನ್ನು ನಮ್ಮ ಗೋವಿನಕೊಪ್ಪ ಸೃಷ್ಟಿ ಅವರಿಗೆ ಕೊಡಬೇಕು. ಅದಕ್ಕಿಂತ ಪೂರ್ವದಲ್ಲಿ ಎರಡು ಮಾತು ನಮ್ಮ ಮಾರಾಪುರ ವೆಂಕಪ್ಪನ ಮಾತಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ದಯವಿಟ್ಟ ನಾ ಕಮಿಟಿ ಮಾಡೋದು ಒಂದು ಹಿಡ್ಕಲ್ಲ ಬಿಟ್ರೆ ಇದೊಂದು ಪಾಮ್ದಿನಿ. ಉಳ್ದವ್ರು 10 ಮಂದಿ ಕರೆದ್ರು ಕಮಿಟಿಗೆ ಹೋಗಂಗಿಲ್ಲ, ನನಗೆ ಕೆಲಸ ಭಾಳ ಇರ್ತಾವೆ, ಇದ್ರ ಗೊಜ್ಜಕ್ಕೆ ಹೋಗೋದಿಲ್ಲ ನಾ. ನಮ್ಮದು ಏನಪ್ಪ ಬಂದಿರ್ತೀವ ಕರೆಕ್ಟ್ ಮಾಡೋದ, ಏನು ನಿಮ್ಮ ಮನ್ಯಾಗೂ ಉಣ್ಣಂಗಿಲ್ಲ, ನಿಮ್ಮ ಮನ್ಯಾಗೂ ಉಣ್ಣಂಗಿಲ್ಲ, ನಮ್ಮದು ಏನೈತಿ ಜಗದ? ಹಾಂ, ನಮ್ಮ ಸ್ವತಃ ನಮ್ಮ ತಮ್ಮದಾನಂದ್ರೂ ನಾ ಬಿಡಂಗಿಲ್ಲ. ತಪ್ಪು ತಪ್ಪ. ನೀವು ಸಿಗಲಿ ಬಿಡಲಿ, ನಿಮ್ಮದು ಪ್ರಶ್ನೆ ಉತ್ತರ ನಾವು ಅಟ್ಟು ಕಮಿಟಿ ಅವ್ರು ಕೇಳಿ ಕೂತು ಒಳಗೆ ದಣಿಗೆ ಮಾಡಂಗಿಲ್ಲ. ಜಗಳ ಮಾಡ್ರೆ ಏನು ಬಂಗಾರ ಕೊಡೋದು ಬಿಡ್ತೀವ ನಾವು? ನೀವು ಬಡ್ದಾಡ್ರೆ ಬಿಡ್ತೀವ? ಗೆದ್ದವ್ರಿಗೆ ಕೊಡಬೇಕಾ? ಯಾ ಹರಿಂ ಬರಮ್ಮ ಬಂದರು ಕೇಳೋದಿಲ್ಲ ನಾವು. ಯಾಕಂದ್ರೆ ಅವ್ರು ಹೆಂಗೆ ಸವಾಲು ಚೀಟಿ ಟೈಮಿಂಗ್ ತೊಗೊಂಡು ಕೊಟ್ಟಾರ, ನೀವು ಕೊಟ್ಟು ಸಿಗಲಿ ಬಿಡಲಿ, ನಿಮ್ಮ ಪ್ರಯತ್ನ ನೀವು ಮಾಡಬೇಕಾಗಿತ್ತ. ಬಿಟ್ಟು ಅವು ಚೀಟಿ ಬರೆದು ಕೊಟ್ಟಾನು ಭಂಡಾರ ಬಡ್ರಿ, ಇವು ಚೀಟಿ ಬರೆದು ಕೊಟ್ಟಾನು ಭಂಡಾರ ಬಡ್ರಿ. ಭಂಡಾರ ಬಡ್ದ ಹಾಡಿದವು ಇಟ್ನಾಳ ತಮ್ಮಣ್ಣ ಕೇಳ ಕೊಳ್ಳ ಕೈ ಕಟ್ಕೊಂಡು ಬಂದಾನು ಹೊಳ್ಳಿ ನನ್ನ ಜೋಡಿ ಹಾಡಾಕ. ನಾ ಏನು ಹಂಗೆ ಮಾಡಿಲ್ಲ. ಒಂದು ಭಂಡಾರ ಏನು ಬರ್ದೈತಿ, ಯಾರು ಸ್ಟೇಜ್ ಮೇಲೆ ಬೇಕಾದವ್ರು ಒಂದು ನುಡಿ ಹಾಡಂದ್ರು ಜೀವನದಾಗ ಹಾಡಂಗಿಲ್ಲ. ಭಂಡಾರ ಭಂಡಾರ ಅನ್ನೋದು ಹೊಳ್ಳಿ ತಕ್ಕೊಳಕ್ಕೆ ಬರಂಗಿಲ್ಲ. ಭಂಡಾರ ನಾನು ಬಡಿಸಿದ ಮೇಲೆ ಮತ್ತೆ ಜಗಳಾಡಕತ್ತೀರಿ ನೀವು. ನಿಮಗೇನು ಅನ್ಬೇಕು ನಾವು? ಏ ಸುಮ್ರಿ, ಹಾಗೆಲ್ಲ ಮಾಡಕ್ಕೆ ಹೋಗ್ಬಾರ್ದ. ಯಾಕಂದ್ರೆ ನಾಳೆ ಮತ್ತೆ ಬಂಗಾರ ಹಾಡಿಕೆ ಇರ್ತಾವ, ಬೆಳ್ಳಿ ಹಾಡಿಕೆ ಇರ್ತಾವ, ಡಾಲ್ ಹಾಡಿಕೆ ಇರ್ತಾವ, ಎಲ್ಲರಿಗೂ ಒತ್ತಾಟಿಗಿಂದ ಗೆಲುವಾಕತ್ತೇನ ಆಗಂಗಿಲ್ಲ. ನಾನೇ ಸ್ವತಃ ಇದ 400 ಮಲ್ಲು ಬಂದಾನ, 3 ಡಾಲ್ ಇಟ್ನಾಳ್ ತಮ್ಮನ ಜೋಡ್ನಿ ಹೋದ್ರೆ 4ನೇ ತಮ್ಮನ ಗೆದ್ದ. ಅವಾಗ ಡಾಲ್ ಕೊಟ್ಟ ಕೆಸಿಂದ ಇಬ್ಬರು ಸೆರೆ ಕುಡಿಯಾಕ 400 ಬಾರಿಗೆ ಹೋಗಿದ್ವಿ. ಹಂಗಿರ್ಬೇಕು. ಬಿಟ್ಟು ಕೆಸಿಂದ ಇಲ್ಲ ಅವ್ನು ಗೆದ್ದಾನು ಅದನ್ನು ಜಗಳ ತೆಗೆದು ಇಲ್ಲೇ ಉಳಿಸೋದು, ಎರಡೆರಡು ದಿವಸ ವಸ್ತಿ ಮಾಡೋದು ಏನಿದೆ? ಮತ್ತೆ ಅಡಿಕೆ ಇರಂಗಿಲ್ಲ.
ಇಂಥದ್ದೆಲ್ಲ ಆಗಬಾರ್ದು. ದಯವಿಟ್ಟು ಹಾಲು ಮತದೊಳಗೆ ನಿಮ್ಮ ನಿಮ್ಮ ವಾದ ಏನೈತಿ, ಏನೇನು ಹಾಡೇರಿ ಎಲ್ಲ ನಮಗೂ ಗೊತ್ತೈತಿ. ಯಾರ್ಯಾರು ಎಟ್ಟೆಟ್ಟು ಶಾನ್ಯಾರದರಿ, ಎಲ್ಲಿ ಹೊಂಟೈತಿ, ಏನು ಮಾಡಾಕತ್ತೈತಿ, ನೀವು ಇಬ್ಬರು ಎಲ್ಲಿ ಈಶಾಡ್ಯಾರಿ? ಹೆಣ್ಣ ಗಂಡ ಬಿಟ್ಟು ಒಬ್ಬರು ಈಶಾಡಿಲ್ಲ. ಶರೀರ ತೆಗೆದ ಒಗದ ನಿನ್ನ ಆತ್ಮದಿಂದ ಸೃಷ್ಟಿ ನೀ ಮಾಡಿಲ್ಲ. ನೀ ಆತಿಲ್ ಮದ ಇಲ್ಲದ ನಿನ್ನ ಶರೀರದಿಂದ ಸೃಷ್ಟಿ ಮಾಡಿದ್ದು ನೀವು ಒಂದು ತೋರಿಸಲ್ಲ. ನಾ ಇಲ್ಲೇ ಕೂತಾನೆ. ಎಲ್ಲ ಇದನ್ನು ಮಾಡಿ ಮುಗಿಸಿ ನಾವು ಮೂಲ್ಯ ಕೂತಿದ್ವಿಯಪ್ಪ. ನೀವು ಅದಕ್ಕೆ ಉಪ್ಪಕಾರ ಹಚ್ಚಿ 20 ಮಂದಿ ಗುರುಗಳಾಗಿ ಏನು ಹಾಡಿ ತೆಗೆದೈತಿ ಅದ ಬ್ರಹ್ಮ, ಅದ ವಿಷ್ಣು, ಅದ ಮಹೇಶ್ವರ, ಅದ ಪ್ರಕೃತಿ ಅದಾಳ, ಬ್ಯಾರೆದೇನು ಬಂದಿಲ್ಲ. ಇದನ್ನು ಕೇಳೋದಿಲ್ಲ ನಾವು ಸುಮ್ಮನೆ ಮಕ್ಕೋತೀವಿ. ಈಗ ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಹೊಸ ಹೊಸದ ಓದಿ ಹೊಸದ ತೆಗೆದ ನೀವು ಏನು ಕೇಳ್ತೀರಿ? ಈ ಕೂತಿದ್ದ ಹೆಣ್ಣು ಗಂಡು ಎಲ್ಲ ನನ್ನ ಪ್ರಕೃತಿ ಸಂಬಂಧವಾದದ್ದು. ಹಂಗೆ ನಿನ್ನ ಗಂಡಿಂದ ಹೇಳಂದ್ರೆ ನಿನಗೆ ನೀಗುದಿಲ್ಲ ಅಂದ್ರೆ ಹೇಳ್ತಾನಲ್ಲ, ಇದಕ್ಕೆ ಶಬಾಷ್ ನಂದು 10 ಸಲ. ಯಾಕಂದ್ರೆ ನಿನಗೆ ಸಿಕ್ಕಿತ್ತು ಹೇಳ್ಬೇಕ, ಸಿಗುದಿಲ್ಲ ಅಂದ್ರೆ ನಾ ಬುಕ್ ತಗೊಂಡು ಹೇಳ್ತಾನಂದ ನಾವು ಅದಕ್ಕೆ ಹಾಡ್ಕೇತಾರ. ಎಲ್ಲಾರ ಬರಲ್ದೊಂದು ಕೇಳಿ, ಬರಲ್ದೊಂದು ಕೇಳಿ ಕೇಸಿಂದ ಪರಿಶನ ಅವನು ಕೇಳ್ಕೊತ ಹೋಗೋದು, ಅದ್ರ ಮೇಲೆ ಹೊತ್ತಿರೋದು ಹಂಗಿಲ್ಲ. ಅವನು ಏನು ಹೇಳಿದ, ಅವ್ರ ಹೆಸರೇನ್ರಿ? ರಾಮಚಂದ್ರ. ನೋಡ್ರಿ, ಇದು ಹೆಣ್ಣು ಗಂಡು ಕೂತಿದ್ದೆಲ್ಲ ನನ್ನ ಪ್ರಕೃತಿ ಸಂಬಂಧವಾದದ್ದನ ಐತತ್ ನಾ ಹೇಳ್ತಾನು. ಹಂಗೆ ನಿಮ್ಮ ಪರಮಾತ್ಮನ ಈ ಹೆಣ್ಣು ಗಂಡ ಕೂತಿದ್ದ ಸಂಬಂಧ ಐತತ್ತ ನೀ ತೋರ್ಸು, ನಿನಗೆ ನಿಗುದಿಲ್ಲ ಅಂದ್ರೆ ನಾ ತೋರಿಸ್ತಾನಂದ. ಹಿಂಗೆ ಹಾಡಿಕೆ ಮಾಡ್ರಿ. ನಾವೆಲ್ಲ ಕೂತ್ ಕೇಳಾಕೇನು ಹಂಗೆ ಕೇಳ್ತಿರ್ದಿಲ್ಲ. ಯಾರು ಕೇಳಿದ್ರೆ ನೀಗುದಿಲ್ಲ ತಾರೋ ಅದನ್ನು ತೋರಿಸುವಂಥ ತಾಕತ್ತ ಇರೋದ ಹಾಡವನಂತೇಳಿ ಇರ್ಬೇಕು. ಪ್ರಕೃತಿ ಕಲೆಗಳಿಂದ ಸೃಷ್ಟಿ ಸ್ಥಿತಿ ಲಯ ಹುಟ್ಟರು ಅಂತೇಳಿ ಅವನು ಹೇಳಿದ. ಕಲೆ ಅನ್ನುವಂಥ ಹೆಂಡತಿನ ತಂದು ಅದಕ್ಕೆ ಕಲೆ ನೀ ಜೋಡಿಸಿದಿ, ಅದನ್ನು ಕೇಳ್ಕೊತ ಕೂತಿದ್ದೀವಿ ನಾವು. ಪ್ರಕೃತಿಯಲ್ಲಿ ಕಲೆ ಅನ್ನುವಂಥ ಹೆಣ್ಣು ಮಗಳಲ್ಲಿ ಹೊಂದಾಣಿಕೆ ಆಗಂಗಿಲ್ಲ ಅದ. ನಾವು ಹೇಳಬಾರ್ದು, ಸುಮ್ ಕೂತಿದ್ದೀವಿ. ಏನಾರ ನೀವು ಶಾನ್ಯಾರ್ದರಿ, ನೀವು ಹಾಡ್ರಿ, ಹೋಗಿ ಬರಕ್ಕೆ ನಾವು ಕೇಳಿದ್ಗಳಿ ಮಾತು ಉರಿಯಾಕತ್ತೈತೆ ನಾವು ಸುಮ್ ಕೂತೀವಿ. ಇಷ್ಟು ಹೇಳಿ ನಾನು ಮಾತಿಗೆ ರಾಮ್ ಹೇಳ್ತಾನು. ಕಮಿಟಿ ಅವರಿಗೆ ಬಂಗಾರನ್ನು ಕೊಟ್ಟ ಸನ್ಮಾನ ಮಾಡಿ ಕಳಿಸ್ಬೇಕಂತ ಹೇಳಿ ಕೈ ಮುಗಿದ ನನ್ನ ವಿನಂತಿ ಇರುತ್ತದೆ.
ಎಲ್ಲರಿಗೂ ಅಭಿನಂದನೆ ಹೇಳಿವಿ. ಅಣ್ಣ ಮೈಕ್ ಸೆಟ್ದವ್ರಿಗೆ ಒಂದು ಚಪ್ಪಾಳೆ ತಟ್ಟ್ರೆ ಮಳೆ ಬಂದ್ರು ಹಂಗೆ ಚಾಲು ಇಟ್ಟಿ ಅಣ್ಣ ನಿನಗೂ. ಓಕೆ ಸರ್, ಈಗ ಬರ್ರಿ ಸರ್, ಬಂಗಾರ ತಗೋರಿ ಸರ್. ಸರ್ ಮೊದಲು ಯಾರು ಬಂದಾರ ಅವ್ರಿಗೆ ಡಾಲ್ ಕೊಡ್ಬೇಕಲ್ಲ, ಫಸ್ಟ್ ಯಾರು ಬಂದಾರ? ಈಗ ದಯಮಾಡಿ ನಮ್ಮ ಮಾಯಾಮಾದೇವಿ ಡೋಳಿನ ಗಾಯನ ಸಂಘದವ್ರು ಮೊದಲು ಡಾಲ್ ಕೊಡು ಸರ್ ಅವ್ರಿಗೆ. ಮೊದಲು ಬಂದವ್ರಿಗೆ ಡಾಲ್ ಅದ. ದಯಮಾಡಿ ಒಬ್ರು ಬಂದು ತಮ್ಮ ಡಾಲ್ ತಗೊಬರ. ಮಾಯಾಮಾದೇವಿ ಡೊಳ್ಳಿನ ಗಾಯನ ಸಂಘ ಫಸ್ಟ್ ಬಂದು ದಿಮ್ ಹೊಡೆದರಿ, ಫಸ್ಟ್ ಬಂದವ್ರಿಗೆ ಡಾಲ್ ಅದ ಸರ್. ಇಲ್ಲ ಇಲ್ಲ, ಅದು ನೇಮ್ ಐತಿ ತಮ್ಮ, ನೇಮ್ ಐತಿ. ನೀವು ಯಾರು ಬೇಕಾದವ್ರು ತಗೋರಿ, ಒಬ್ರು ಬಂದ ನೇಮ್ ಐತಿ ಅಲ್ಲಿ ಜಾರತ್ದಾಗ ಬರ್ದಾರ, ಫಸ್ಟ್ ಬಂದು ದಿಮ್ ಹೊಡೆದವ್ರಿಗೆ ಡಾಲ್ ಅಂತ ಹೇಳಿ. ಹಾಂ ಎಸ್ ಸರ್, ಮುಗಿತು ಬಿಡ್ರಿ. ಓಕೆ ತಮ್ಮ ಉಚ್ಕೊಡ್ರಿ ಅದನ್ನು, ಇದನ್ನು ತಗೋರಿ.
ಆ ಡಾಲ ಬಂಗಾರ ಅವ್ರಿಗೆ ಕೊಟ್ಬಿಡಿ ಸರ್. ಇದನ್ನ ಗಣಪತಿ ಗುಡಿಯಾಗ ಇಡಿ ಸರ್. ಮತ್ತೆ ಯಾವ್ದಾರೆ ಕಾಳಗ ಇಡಕ್ತೀರ, ಅದಕ್ಕೆ ಇಡಕ್ತೀರ ಸರ್. ಓಕೆ. ಅವರು ಮಾಯಾಮದೇವಿ ಡೋಣಿ ಗಾಯನ ಸಂಘದವರು ತಮ್ಮ ಸ್ವ ಇಚ್ಛೆದಿಂದ ನಮ್ಮ ಡಾಲನ್ನು ಇಲ್ಲೇ ಗುಡಿಯಾಗ ಇಡ್ತೀವಿ ಅಂತ ಹೇಳಿದ್ರೆ ಒಂದು ಸರಿ ಚಪ್ಪಲ್ ತಟ್ಬಿಡೋಣ. ಓಕೆ, ಧನ್ಯವಾದಗಳು. ಇವ್ರು ಕೊಡಿ ಸರ್. ಈಗ ಬಂಗಾರ ಮತ್ತು ಡಾಲನ್ನು ನಮ್ಮ ಅಧ್ಯಕ್ಷರು ಬರ್ರಿ, ಉಪಾಧ್ಯಕ್ಷರು ಬರ್ರಿ, ಸರ್ವ ಸದಸ್ಯರು ಬರ್ರಿ ಸರ್. ಅವಿ ಸೃಷ್ಟಿ ಇಲ್ಲಿ ಬಾ, ಇಲ್ಲಿ ನೋಡು. ಏ ಸೃಷ್ಟಿ ಇಲ್ಲಿ ಬಾ, ಬರ್ರಿ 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 ಇಬ್ರು ಬರ್ರಿ, ಇಲ್ಲಿ ಬರ್ರಿ, ಬೆಳಕಿಲ್ಲ ಬರ್ರಿ, ಫೋಟೋ ಹಿಡಿತಾರೆ ಬರ್ರಿ. ಏ ತಮ್ಮ ನೀವು ಹಾಡೋರು ಬಳಿ. ಏ ಶಂಕರ್ ಬಾರಪ್ಪ, ಶಂಕರನ ಕರೀರಿ ಮೊದಲ. ಏ ಶಂಕರನ ಕರಿ, ಬಾ ಬಾ. ಪಕೀರಪ್ಪ ಬಾರೋ, ಲಕ್ಷ್ಮಣ ಬಾರೋ. ಯವಿ ನಿಮ್ಮ ಅಪ್ಪಾರಿಲ್ಲ ಪಕೀರಪ್ಪ? ಏ ಬಾ ಇಲ್ಲಿ ಪಕೀರನ, ನಿಮ್ಮ ಇವ್ರ ಅಪ್ಪಾರಿಲ್ರಿ? ಬರ್ರಿ ನಿಂತ್ಕೊಳ್ಳಿ ನೀವು. ಹಾಂ ಹಾಕ್ರಿ, ಅವಿಗೆ ಹಾಕ್ರಿ. ಇರ್ಲಿ ಅಣ್ಣ, ನೀವು ಅಧ್ಯಕ್ಷರದ್ರಿ, ಹಿರಿಯರದ್ರಿ ಹಾಕ್ರಿ. ಯಾಕೆ ನಿಮ್ಮ ಮಗಳಿದ್ದಂಗ ಹಾಕ್ರಿ, ಅಧ್ಯಕ್ಷರದ್ರಿ ಹಾಕ್ರಿ. ಹಾಕಿ ನೀನು ಹಾಕಪ್ಪ. ಏ ಅಪ್ಪಿ ನೀನು ಹಾಕಪ್ಪ, ಅಧ್ಯಕ್ಷದಿ ಹಾಕ. ಆಕೆ ನಿನ್ನ ಮಗಳಿದ್ದಂಗ ಅದೇನು ಬೇರೆ ಐತೆ ಮರ, ನೀವೆಲ್ಲ ಅಧ್ಯಕ್ಷರು. ಏ ತಮ್ಮ ಫೋಟೋ ಹೊಡಿಯ ತಮ್ಮ. ಮಗಳ ಬಂಗಾರ ಗೆದ್ದಾಳ ಅಂತೇಳಿ ಭಾಳ ಪ್ರೀತಿಯಿಂದ ಕೊಡು. ಒಂದು ತೊಲಿ ಅರ್ಧ ತೊಲಿ ಹಾಕಿದ್ಯಪ್ಪ, ಮುಂದಿನ ತೊಲೆ ನಿನ್ನ ಮಗಳಿಗೆ ಏನು ಹಾಕ್ತಿ ಹಾಕಕ್ಕೆ ಮತ್ತೆ ಬರ್ತಾಳಾಕೆ. ಹಾಂ ಓಕೆ, ಒಂದು ಸಾರಿ ಜೋರದ ಚಪ್ಪಾಳೆ. ಓಕೆ ಸರ್, ಧನ್ಯವಾದ ಸರ್ ಎಲ್ಲರಿಗೂ. ಓಕೆ, ತಮ್ಮ ಬೇರೆದವ್ರು ಬರ್ರಿ, ಅದ್ರ ಕಮಿಟಿ ಅವ್ರು, ತಮ್ಮ ಕಮಿಟಿ ಅವ್ರು ಬರ್ರಿ, ಕಮಿಟಿ ಅವ್ರು ಬರ್ರಿ, ಕಮಿಟಿ ಅವ್ರು ಬರ್ರಿ. ಡಾಲ್ ಹಿಡ್ರಿ ಸರ್. ಓಕೆ ನಿಲ್ರಿ. ಓಕೆ ಸರ್, ನಾಳೆ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗಿಯಾಗೋಣ. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಯಿತು. ಶ್ರೀ ಗಜಾನನ ಮಹಾರಾಜ್ ಕಿ. ಧನ್ಯವಾದಗಳೆಲ್ಲರಿಗೂ.